ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Raghu ಅವರು ಅಡಿಗೆ ಮಾಡ್ತಿರ್ತಾರೆ. ಗಿಲ್ಲಿ ಅವರು ಆಯ್ತಾ ಅಣ್ಣ ಅಂತ ಕೇಳ್ತಾರೆ. ಅದಕ್ಕೆ ರಘು ಅವರು ಬಂದು ತಗೊಳ್ಳೋ, ಬಂದು ತಿಂದ್ಬಿಡು ಅಂತ ಹೇಳ್ತಾರೆ. ಆವಾಗ ಗಿಲ್ಲಿ ಅವರು ಅಣ್ಣ ರಜತ್ಗೆ ಹೇಳ್ತಾರೆ, ಅಣ್ಣ ನಾನು ಏನಂತ ಹೇಳಿದೆ, ಆಯ್ತಾ ಅಣ್ಣ ಅಂತ ಕೇಳಿದೆ ಅಷ್ಟೇ ಅಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ರಘು ಅವರು ಮುಚ್ಕೊಂಡು ಹೋಗಬೇಕು ಹೊರಗಡೆ ಅಷ್ಟೇ ಅಂತ ಹೇಳ್ತಾರೆ. ಆವಾಗ ಗಿಲ್ಲಿ ನಟ ಅವರು ಎಷ್ಟೊತ್ತಾಗುತ್ತೆ ಹೇಳು ಅಂತ ಕೇಳ್ತಾರೆ ತಮಾಷೆಗೆ. ರಘು ಅವರು ಸೀರಿಯಸ್ ಆಗಿ ಬಂದು ದೇವರಾಣೆ ಹೇಳ್ತೀನಿ, ನನ್ನ ಹತ್ರ ಟೋನು ಬೇಡ ಏನು ಬೇಡ ಅಂತ ರಘು ಅವರು ಹೇಳ್ತಾರೆ. ಒಂದು ಸಲ ಚಂದ ಎರಡು ಸಲ ಚಂದ ಅಂತ ಹೇಳಿ ಆವಾಗ ಗಿಲ್ಲಿ ನಟ ಅವರು ಹೇಳ್ತಾರೆ, ನಾನು ಏನು ಹೇಳ್ದೆ ಅಂತ ಹೇಳ್ತಾರೆ. ಗಿಲ್ಲಿ ಅವರು ಕೋಪ ಮಾಡಿಕೊಂಡು ಅಣ್ಣ ಹೋಗೋಣ ಆ ಕಡೆ ಅಂತ ನೀನು ಅಂತ ಹೇಳಿ ಆಚೆ ಹೊರಡ್ತಾರೆ. ಆವಾಗ ರಘು ಅವರು ನೀನು ಹೋಗು ಅಂತ ಹೇಳ್ಕೊಂಡು ಹೋಗ್ತಾರೆ. ಅವಾಗ ರ ಗಿಲ್ಲಿ ನಟ ಅವರು ಮತ್ತೆ ಮುಂದೆ ಹೋಗ್ಬಿಟ್ಟು ಧನು ಅಣ್ಣ ಆಯ್ತಾ ಇನ್ನು ಎಷ್ಟೊತ್ತಾಗುತ್ತೆ ಅಂತ ಹೇಳಿ ಮತ್ತೆ ರಘು ಅವ್ರಿಗೆ ಕೌಂಟರ್ ಕೊಡ್ತಾರೆ. ಅವಾಗ ರಘು ಅವರು ಬಾಯಿದೆ ಅಂತ ಬಾಯಿಗೆ ಬಂದಾಗೆಲ್ಲ ಮಾತಾಡಬಾರ್ದು ಅಂತ ಹೇಳ್ತಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ತಪ್ಪದೇ ಕಮೆಂಟ್ ಮಾಡಿ. ಗಿಲ್ಲಿ ಅವರು ಮಾಡಿದ್ದು ಸರಿನಾ, ರಘು ಅವರು ಮಾಡಿದ್ದು ಸರಿನಾ? ಹಾಗೆ ಬಿಗ್ ಬಾಸ್ನಲ್ಲಿ ನಿಮ್ಮ ನೆಚ್ಚಿನ ನಟ ನಟಿಯರು ಯಾರೆಂದು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ವೀಕ್ಷಕರೇ. ಹೀಗೆ ಬಿಗ್ ಬಾಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಮರಿಬೇಡಿ.